ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಮುದಿಯ.
ಏ ಯಾರಪ್ಪ ಇದು? ಹಾಂ, ನಮ್ಮ ನಿಮ್ಮ ದೇವ್ರ ಗತೆ ಕಂತೈತಿ.
ದೆವ್ವದಗತೆ ಅಲ್ರಿ, ನಾನ ದೆವ್ವ, ನಿಮ್ಮ ಹೆಂಡತಿ ನಾ ಬಂದಿದ್ದ.
ಹಾಂ, ಸರೋಜ, ಸರೋಜನ, ಈ ನೀ ದೆವ್ವ ಆಗಲ್ಯಾಕತ್ತೇನ?
ಹ್ಞೂನ್ರಿ, ಮತ್ತು ನಿಮ್ಗೆ ಹೇಳಿದ್ನಲ್ಲ ನಾನು ನೆಕ್ಲೆಸ್ ಕೊಡಿಸ್ರಿ ಕೊಡಿಸ್ರಿ ಅಂತಂದು. ಹಾಂ, ಸಾಯು ಮಠ ಮುದುಕಿ ಆದ್ರೂ ನನಗೊಂದು ನೆಕ್ಲೆಸ್ ಕೊಡಿಸ್ಲಿಲ್ಲ. ಹಿಂಗಾಗಿ ಅದು ಆಸೆ ಉಳ್ಕೊಂತ ನಾ ದೆವ್ವ ಆಗಿನ ನೋಡ್ರಿ. ಇದೇ ಮನೆ ಸುತ್ತ ಸುತ್ತ ತರ್ತೀನಿ.
ಅಯ್ಯೋ ಸರೋಜ, ಅದಕ್ಕೆ ನೀ ರಾತ್ರಿ ರಾತ್ರಿ ನನ್ನ ಹೆಸರು ಬಡಬಡಿಸ್ತಿರ್ತೇನ ಮನೆ ಮುಂದೆ?
ಹ್ಞೂ ರೀ, ನಿಮಗೆ ಒಂದು ಸ್ವಲ್ಪರ ನನಗೆ ನಂದು ನೆನಪೈತಿ ನಿಮಗೆ. ಹಾಂ, ದಿವಸ ಮನೆ ಮುಂದೆ ಬರ್ತೀನಿ, ಒಂದು ಸಲನೂ ಹೊರಗೆ ಬಂದಿಲ್ಲ. ಆ ಹಾ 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 ನೀವು ಮಕ್ಕಳು ಟೈಮ್ ನೋಡಿ ಮೊದ್ಲ ಬರಾಕ ನಾ ಈಗ ಮನುಷ್ಯಾಳಲ್ರಿ, ಈಗ ದೆವ್ವ ಆಗಿನಿ. ನಮಗೂ ಅಂತ ಒಂದು ಟೈಮಿಂಗ್ ಇರ್ತೈತಿ, ಹನ್ನೆರಡರ ಮ್ಯಾಗ ನಮ್ಗೆ ಹೊರಗೆ ಬರಾಕ ಆಗುತ್ತೆ.
ಹೌದನಾ ಸರೋಜ? ಅಯ್ಯೋ, ಎಷ್ಟು ದಿನ ಆತ್ ನೀನು ನೋಡಿ, ಹೆಂಗದಿ?
ಹೆಂಗೋ ಅದೀನ್ರಿ.
ಅಯ್ಯೋ, ಮತ್ತೀಗ ಎಲ್ಲಿರ್ತೀನಿ? ನಿನ್ನ ಮನೆ ಎಲ್ಲೈತಿ?
ಇಲ್ಲೇ ನೆಲಗೇರಿ ಗಿಡದಾಗ ನೇತಾಗಿ ನೇತಾಡ್ಕೊಂತ ಇರ್ತೇನೆ ರೀ. ಅದು ಬಿಡ್ರಿ, ನನ್ನ ಮ್ಯಾಗ ನಿಮಗೆ ಪ್ರೀತಿನ ಕಮ್ಮಾಗೈತಿ. ಹ್ಞೂ, ಮೊದಲು ಹೂವು ಗಿವ್ವ ಎಲ್ಲ ತೊಗೊಂಬರ್ತಿದ್ರಿ ನಾ ಬದುಕಿದ್ದಾಗ. ಸತ್ ಮ್ಯಾಗ ಒಂದು ದಿನಾನೂ ನೆನೆಸಿದ್ ನೋಡಿಲ್ಲ. ಹಾಂ, ನನ್ನ ಸಮಾಧಿ ಕಡೆನೂ ಬಂದಿದ್ದು ನೋಡಿಲ್ಲ ಅಂತರು. ಅಲ್ರಿ, ನಾನು ಬರ್ತಡೇಕ ಅದು ಹೂವು ಗಿವ್ವ ಕೊಡ್ತಿದ್ರಿ, ಆಮ್ಯಾಗ ಮೈಸೂರು ಪಾಕ್ ತಂದು ಕೊಡ್ತಿದ್ರಿ ಗೊತ್ತನ. ಈಗಂತರೂ ಒಟ್ಟ ಇಲ್ಲ, ಒಟ್ಟ ನನ್ನ ಸಮಾಧಿ ಕಡೆ ಬರೋದೇ ಇಲ್ಲ. ನನ್ನ ಬರ್ತಡೇಕ್ಕೂ ಬರುವಲ್ರಿ, ಹ್ಞೂ, ನನ್ನ ಸತ್ತಿದ್ದ ದಿನಕ್ಕೂ ಬರುವಲ್ರಿ. ಹಿಂಗಾಗಿ ಅದಕ್ಕೆ ಬಂದೀನಿ ನಾನು ನಿಮ್ಮ ಮನೆ ಕಡೆ.
ಹೋಗೋ ನಾವು ಅಲ್ಲಿ ಬದುಕಿದ್ದಾಗೂ ನಾನು ನೆಮ್ಮದಿ ಕೊಡಲಿಲ್ಲ ಜಲಮಕ್ಕ. ಹ್ಞೂ, ಈಗ ಸತ್ತ ದೇವಾಗಿ ನನಗೆ ನೆಮ್ಮದಿ ಕೊಡೋಲ್ಲ.
ಮನುಷ್ಯರಾಗ್ಲಿ ದೆವ್ವನ ಆಗಲಿ, ಹೆಂಡ್ತಿ ಹೆಂಡ್ತಿನ ರೀ.
ಹೋಗೋ ನಾವ್ನ. ಆತು, ಊಟ ಗೀಟ ಮಾಡಿ ಇಲ್ಲ?
ನಾವು ಪ್ರೇತ ಆತ್ಮಗಳು ರೀ, ನಮಗೆ ಊಟ ಗೀಟ ಏನು ಇರೋದಿಲ್ಲ, ನಮಗೆ ಹೊಟ್ಟೆ ಹಸಿದಿಲ್ಲ. ಹಂಗೆ ತೇಲಾಡ್ತಿರ್ತೀವಿ ಗಾಳಿಗುಂಟ. ನಮಗೆ ಮಕ್ಕೋಬೇಕನ್ನಸ್ತಂದ್ರೆ ಗಿಡಕ್ಕೆ ಹೋಗಿ ನೇತಾಡ್ಕೊಂತ ಮಕ್ಕೋತೀವಿ.
ಹ್ಞೂ, ಅಂತ ಇಂತ ಆರಾಮದ ಹೇಳವ. ಹ್ಞೂ, ಬ್ಯಾಸರ ಆದಾಗ ತೇಲಾಡೋದು, ಹೋಗಿ ಗಿಡಕ್ಕೆ ನೇತಾಡೋದು.
ನೋಡ್ರಿ ನೋಡ್ರಿ, ಒಂದು ಸ್ವಲ್ಪನೂ ನಿಮ್ಗೆ ಇದ ಇಲ್ಲ. ಹೆಂಡ್ತಿ ತೀರ್ಕೊಂಡು ದೆವ್ವ ಆಗ್ಯಾಳ, ಸ್ವಲ್ಪ ನೋವು ಪಡೋದಿಲ್ಲ ಏನಿಲ್ಲ, ಮಸ್ತ್ ನನಗೆ ಅಂತಾರನ್ರಿ ಆರಾಮದಿ ಅಂತಂದು.
ಏ ಹಂಗಂದಿಲ್ಲಲೇ. ಆತ, ಈಗ ಎದಕ್ಕೆ ಬಂದು ಹೇಳು.
ಮತ್ತೇನ್ರಿ, ಬದುಕಿದಾಗ ನನಗೊಂದು ಏನು ಕೊಡಿಸ್ಲಿಲ್ಲ. ನೆಕ್ಲೆಸ್ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತಂದ ನನ್ನ ಸಾಯಿ ಹೊಡೆದ್ರಿ. ಒಂದು ನೆಕ್ಲೆಸ್ ಇಲ್ಲ ಏನಿಲ್ಲ. ಹಿಂಗಾಗಿ ನನಗೆ ಅದು ಆಸೆ ಒಂದು ಉಳ್ಕೊಂಡ್ಬಿಟ್ಟೈತ, ಅದು ಆಸೆ ಇಟ್ಕೊಂಡು ಸತ್ತೀನಿ. ಹಿಂಗಾಗಿ ನಾನು ದೆವ್ವ ಆಗಿ ನೋಡ್ರಿ ಈಗ.
ನೆಕ್ಲೆಸಾ? ಹ್ಞೂ, ಕೊಡಿಸ್ತೀನಿ ಕೊಡಿಸ್ತೀನಿ.
ಇನ್ನೇನು ಕೊಡಿಸ್ತೀರಿ?
ಹೌದಲ್ಲ, ಇನ್ನೇನು ಕೊಡಿಸ್ಲಿ? ಈಗಂತೂ ನೀನಂತೂ ದೆವ್ವ ಕಾಡಕತ್ತೀಯ, ಈ ಮತ್ತೆ ನಿನ್ಗೇನು ಕೊಡಿಸ್ಬೇಕು?
ಏನಿಲ್ರಿ, ಅವ ಕುಡ್ಕೊಂತ ಅಡ್ಡಾಡಕತ್ತನ್ಲ ನಿಮ್ಮ ಮಗಗ, ಅವಂಗೊಂದು ಮದ್ವೆ ಮಾಡ್ರಿ. ಮದ್ವೆ ಮಾಡ್ಯಾನ ಅವ್ನ ಹೊಟ್ಯಾಗ ಹುಟ್ಟಿ ಬರ್ತೀನಿ ನಾ, ಅವಾಗ ಕೊಡಿಸ್ರಿ.
ಹೋಗೋ, ಆ ಮಂಗೆ ನಮ್ಗೆ ಬರೀ ಕುಡ್ದು ಅಡ್ಡಾಡೋದು ಮಾಡಕತ್ತಾನ ಊರಾಗ ಒತ್ತಾಳಾಗ್ಯಾನ. ಹ್ಞೂ, ಒಬ್ಬರ ಕಡೆ ಒಳ್ಳೆ ಮಾತು ಅನ್ಸ್ಕೊಂಡಿಲ್ಲ ಅವ. ಅವ್ನು ಮದುವೆ ಮಾಡ್ಬೇಕ? ಏನಾರ ಯಾರು ಕೊಡ್ತಾರ?
ಕೊಡ್ತಾರ ಕೊಡ್ತಾರ್ರಿ, ನಾನು ಹೇಳಕತ್ತೀನಿ ಕೊಡ್ತಾರ. ಅವಂಗ ಒಂದು ಮದುವೆ ಮಾಡ್ರಿ, ಇರೋ ಒಬ್ಬ ಮಗ ಮದುವೆ ಮಾಡ್ರಿ, ಅವ್ನ ಹೊಟ್ಯಾಗ ನಾ ಹುಟ್ಟಿ ಬರ್ತೀನಿ, ಅವಾಗ ನನಗೆ ನೆಕ್ಲೆಸ್ ಕೊಡ್ರಿ, ಅವಾಗ ನಾನು ಈ ಪ್ರೇತಾತ್ಮದಿಂದ ಮುಕ್ತ ಹೊಂದುತ್ತೀನಿ.
ಹೌದಾ? ಹ್ಮ್, ಸರಿ ಆತ.
ಹ್ಞೂ ಸರಿ ಆಯ್ತು ತಗೋರಿ, ನಾ ಹೊಕ್ಕಿನಿ, ಮತ್ತೆ ಬರ್ತೀನಿ.
ಮತ್ತೆ ಬರ್ತೀಯಾ?
ನೀವು ಮಗಗೆ ಮದುವೆ ಮಾಡಿ ಮೊಮ್ಮಗಳಿಗೆ ನೆಕ್ಲೆಸ್ ಮಾಡೋ ಮಟ್ಟ ನಾ ಸಾಯುದಿಲ್ರಿ, ನಿಮ್ಮ ಹಿಂದೆ ಇರ್ತೀನಿ.
ಹ್ಮ್, ಆಯ್ತು ಆಯ್ತು, ಹೋಗವ.
ಹಿ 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 ಹಿ.
ಬದುಕಿದಾಗೂ ನೆಮ್ಮದಿ ಕೊಡ್ಲಿಲ್ಲ ಈಕೆ, ಇನ್ ಸತ್ತಿಂದು ಕಾಡಕತ್ತಾಳಲ್ಲೋ ಮಾರ್ರೆ. ಇಂಥ ಜೀವನ ಯಾರಿಗೂ ಬರಬಾರ್ದು.